Hi friends, welcome back to my channel Students World of Kriju and subscribe my channel. Please like this video. B A first sem Kannada ಘಟಕ ಒಂದು ಕನ್ನಡಿಗರ ಗುಣಸ್ವಭಾವ, ಬರೆದವರು ಶ್ರೀ ವಿಜಯ. ಇದರ ಸಾರಾಂಶ. ಕವಿ ಪರಿಚಯ. ಶ್ರೀ ವಿಜಯ ರಾಷ್ಟ್ರಕೂಟರ ದೊರೆಯಾದ ಅಮೋಘವರ್ಷ ನೃಪತುಂಗನ ಆಸ್ಥಾನದ ಕವಿಯಾಗಿದ್ದನು. ಇವನ ಕೃತಿ ಕವಿರಾಜ ಮಾರ್ಗ. ಇದು ಕನ್ನಡದ ಮೊದಲ ಉಪಲಬ್ಧ ಕೃತಿ, ಲಕ್ಷಣ ಗ್ರಂಥ ಹಾಗೂ ಅಲಂಕಾರ ಗ್ರಂಥವಾಗಿದೆ. ಕವಿರಾಜ ಮಾರ್ಗ ಕೃತಿಯು ಕವಿ ದಂಡಿಯ ಕಾವ್ಯಾದರ್ಶ ಕೃತಿಯ ಅನುವಾದವಾಗಿದೆ. ಈ ಕೃತಿಯಲ್ಲಿ ಮೂರು ಪರಿಚ್ಛೇದಗಳನ್ನು ಕಾಣಬಹುದು. ದೋಷಾನುವರ್ಣನ ನಿರ್ಣಯ, ಅರ್ಥಾಲಂಕಾರ ವರ್ಣನ ನಿರ್ಣಯ, ಶಬ್ದಾಲಂಕಾರ ವರ್ಣನ ನಿರ್ಣಯ. ಪ್ರಸ್ತುತ ಶ್ರೀ ವಿಜಯನು ಬರೆದ ಕನ್ನಡಿಗರ ಗುಣಸ್ವಭಾವ ಇದು ಕವಿರಾಜ ಮಾರ್ಗ ಕೃತಿಯ ಮೊದಲನೇ ಪರಿಚ್ಛೇದವಾದ ದೋಷಾನುವರ್ಣನ ನಿರ್ಣಯದಿಂದ ಆಯ್ದುಕೊಳ್ಳಲಾಗಿದ್ದು, ಈ ಪರಿಚ್ಛೇದದಲ್ಲಿ ಕನ್ನಡಿಗರ ಗುಣಸ್ವಭಾವ, ನಾಡಿನ ಎಲ್ಲೆ ಮುಂತಾದವುಗಳ ಕುರಿತು ಮಾಹಿತಿಯನ್ನು ನೀಡಲಾಗಿದೆ. ಸಾರಾಂಶ. ಸುಮಾರು ಹದಿಮೂರು ಪದ್ಯಭಾಗಗಳ ಸಾರಾಂಶವನ್ನು ನೋಡಬಹುದು. ಮೊದಲನೆಯದಾಗಿ, ಮೊದಲನೇ ಪದ್ಯಭಾಗದಲ್ಲಿ ಶ್ರೀ ವಿಜಯನು ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣದ ಕುರಿತು ತಿಳಿಸಿದ್ದಾನೆ. ಪ್ರಾಚೀನ ಅಥವಾ ಮಧ್ಯಕಾಲೀನ ಯುಗದಲ್ಲಿ ಕನ್ನಡ ಮಾತನಾಡುವ ಸ್ಥಳಗಳನ್ನು ಕುರಿತು ವಿವರಿಸಿದ್ದಾನೆ. ಕನ್ನಡ ನಾಡು ಕಾವೇರಿ ನದಿಯಿಂದ ಗೋದಾವರಿಯವರೆಗೂ, ಅಂದರೆ ಇವತ್ತಿನ ತಲಕಾವೇರಿಯಿಂದ ಮಹಾರಾಷ್ಟ್ರದ ನಾಸಿಕ್ ಪ್ರದೇಶದವರೆಗೂ ವಿಸ್ತಾರವಾಗಿತ್ತು ಹಾಗೂ ಈ ನಾಡಿನಲ್ಲಿ ಜನಪದರಿದ್ದರು ಮತ್ತು ಇಡೀ ಭೂಮಂಡಲದಲ್ಲಿಯೇ ಕನ್ನಡ ನಾಡು ಸುಂದರವಾದ ಪ್ರದೇಶವಾಗಿತ್ತು ಎಂದು ಕವಿ ವಿವರಿಸುತ್ತಾರೆ. ಮುಂದುವರೆದು ಕವಿ ಕನ್ನಡ ನಾಡಿನ ವಿಸ್ತಾರದ ಕುರಿತು ತಿಳಿಸುತ್ತಾ ಅಚ್ಚ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಗುರುತಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಕನ್ನಡ ನಾಡು ಕಿಸುವಳಲು ಪಟ್ಟದಕಲ್ಲು, ಮಹಾಕೋಪನ ಕೊಪ್ಪಳ, ಪುಲಿಗೆರೆ ಲಕ್ಷ್ಮೇಶ್ವರ, ವಕ್ಕುಂದ ಬೆಳಗಾವಿ ಈ ಪ್ರದೇಶದವರೆಗೂ ಕನ್ನಡ ನಾಡು ವಿಸ್ತಾರವಾಗಿತ್ತು ಹಾಗೂ ಈ ನಾಡಿನಲ್ಲಿ ಅಚ್ಚ ಕನ್ನಡ ಮಾತನಾಡುವ ಜನ ವಾಸವಾಗಿದ್ದರು ಎಂದು ಕವಿ ತಿಳಿಸುತ್ತಾರೆ. ಮುಂದಿನ ಪದ್ಯ ಭಾಗದಲ್ಲಿ ಕವಿರಾಜ ಮಾರ್ಗಕಾರ ಕನ್ನಡಿಗರು ಎಷ್ಟು ಚತುರರಾಗಿದ್ದರು ಎಂಬುದನ್ನು ತಿಳಿಸಿದ್ದಾರೆ. ಕನ್ನಡಿಗರು ವಿದ್ಯಾವಂತರಲ್ಲದಿದ್ದರೂ ನಮ್ಮ ಜನಪದರು ಕಾವ್ಯಪ್ರಯೋಗ ಮಾಡಬಲ್ಲವರಾಗಿದ್ದರು. ಓದದೆಯೂ ಕೂಡ ಕನ್ನಡಿಗರು ಕಾವ್ಯವನ್ನು ರಚಿಸಬಲ್ಲ ಪರಿಣಿತ ಬುದ್ಧಿಯನ್ನು ಹೊಂದಿದ್ದರು ಎಂದು ಪ್ರಶಂಸಿಸಿದ್ದಾನೆ.
ಕಲಿತವರು ಮಾತ್ರವಲ್ಲದೆ ಬೇರೆಯವರೂ ಕೂಡ ತಮ್ಮ ತಮ್ಮ ಮಾತುಗಳಲ್ಲಿ ಪ್ರಬುದ್ಧರಾಗಿದ್ದರು ಅಥವಾ ಜಾಣರಾಗಿದ್ದರು. ಚಿಕ್ಕ ಮಕ್ಕಳು ಆಡುವ ಮಾತುಗಳು ಕೂಡ ಅರ್ಥಗರ್ಭಿತವಾಗಿದ್ದವು ಹಾಗೂ ಮೂಕರು ಕೂಡ ವಿವೇಕದಿಂದ ಕೂಡಿದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲವರಾಗಿದ್ದರು. ತಮ್ಮ ಭಾಷೆಯಲ್ಲಿ ಕನ್ನಡಿಗರು ಪ್ರಬುದ್ಧರಾಗಿದ್ದರು ಎಂದು ಕವಿರಾಜ ಮಾರ್ಗಕಾರ ಗುರುತಿಸಿದ್ದಾರೆ. ಜಾಣರಲ್ಲದವರು ಕೂಡ ಕಾರ್ಯಸಾಧುಗಳಾಗಿದ್ದರು. ಕಾವ್ಯ ತಿಳಿಯದಿದ್ದರೂ ತಿಳಿದ ಹಾಗೆ, ಕಾವ್ಯದಲ್ಲಿಯ ದೋಷಗಳು ಅಲ್ಪವಾಗಿದ್ದರೂ ಅವುಗಳನ್ನೇ ಹಿಡಿದು ಇಡೀ ಕಾವ್ಯವನ್ನೇ ದೂಷಿಸುತ್ತಿದ್ದರು. ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳಲ್ಲಿ ಯಥೇಚ್ಛವಾಗಿ ಕಾವ್ಯಗಳನ್ನು ರಚಿಸಲಾಗುತ್ತಿತ್ತು. ಏಕೆಂದರೆ ಅಲ್ಲಿ ಲಕ್ಷ್ಯ ಮತ್ತು ಲಕ್ಷಣಗಳ ಸಮೃದ್ಧ ತಿಳುವಳಿಕೆ ಇತ್ತು ಮತ್ತು ಅಧಿಕವಾಗಿದ್ದವು. ಲಕ್ಷ್ಯ ಎಂದರೆ ಕಾವ್ಯದ ಉದ್ದೇಶ ಮತ್ತು ಗುರಿಯನ್ನು ತಿಳಿಸುತ್ತದೆ. ಮುಂದುವರೆದು ಕವಿ ಸಂಸ್ಕೃತ ಮತ್ತು ಪ್ರಾಕೃತದಲ್ಲಿ ಪರಮಾಚಾರ್ಯರಿಗೆ ಅಥವಾ ಕವಿಗಳಿಗೆ ಲಕ್ಷ್ಯ ಮತ್ತು ಲಕ್ಷಣಗಳ ಕುರಿತು ಸಮೃದ್ಧ ತಿಳುವಳಿಕೆ ಇತ್ತು. ಆದ್ದರಿಂದ ಕಾವ್ಯರಚನೆ ಕಷ್ಟವಾಗಿರಲಿಲ್ಲ. ಆದರೆ ಕನ್ನಡದ ಕವಿಗಳಿಗೆ ಆ ಸವಲತ್ತುಗಳಿಲ್ಲದ ಕಾರಣ ಕನ್ನಡಿಗರಿಗೆ ಆ ನಾಡಿನವರೇ ಗುರುಗಳಾಗಿದ್ದರು ಎಂದು ವಿವರಿಸಿದ್ದಾರೆ. ಮುಂದಿನ ಪದ್ಯದಲ್ಲಿ ಕನ್ನಡಿಗರ ಸ್ವಭಾವವನ್ನು ಕವಿ ವಿವರಿಸುತ್ತಾರೆ. ಕನ್ನಡಿಗರು ಒಳ್ಳೆಯ ಯೋಧರು, ಕವಿಗಳು ಆಗಿದ್ದರು. ಕನ್ನಡ ನಾಡನ್ನು ಒಳ್ಳೆಯ ರಾಜರು ಆಳುತ್ತಿದ್ದರು ಹಾಗೂ ಕನ್ನಡಿಗರು ಸ್ತ್ರೀ ಅಥವಾ ಪುರುಷ ನೋಡಲು ಬಹಳ ಸುಂದರವಾಗಿದ್ದರು. ಕನ್ನಡರು ಕನ್ನಡಿಗರು ಗುಣವಂತರಾಗಿದ್ದರು. ನಾಡು ನುಡಿಯ ಬಗ್ಗೆ ಅಪಾರ ಅಭಿಮಾನವನ್ನು ಹೊಂದಿದವರು ನಮ್ಮ ಕನ್ನಡಿಗರಾಗಿದ್ದರು. ಕನ್ನಡಿಗರು ಒಳ್ಳೆಯವರಿಗೆ ಒಳ್ಳೆಯವರು ಹಾಗೂ ಕೆಟ್ಟವರಿಗೆ ಕೆಟ್ಟವರಾಗಿದ್ದರು. ಗಾಂಭೀರ್ಯತೆಯನ್ನು ಹೊಂದಿದ, ಅತ್ಯಂತ ವಿವೇಕವನ್ನು ಹೊಂದಿದ ಜನರು ನಮ್ಮ ಕನ್ನಡಿಗರಾಗಿದ್ದರು ಎಂದು ಕವಿಯು ಕನ್ನಡಿಗರ ಗುಣಸ್ವಭಾವವನ್ನು ಕುರಿತು ತಿಳಿಸುತ್ತಾರೆ. ಕನ್ನಡ ಕಾವ್ಯಗಳ ಉಪಯೋಗದ ಕುರಿತು ತಿಳಿಸುವ ಕವಿ ಯಾವುದು ಪಾಪ, ಯಾವುದು ಪುಣ್ಯ, ಯಾವುದು ಹಿತ, ಯಾವುದು ಅಹಿತ, ಯಾವುದು ಸುಖ, ಯಾವುದು ದುಃಖ ಎಂಬುದನ್ನು ಅನೇಕ ಕನ್ನಡ ಕವಿಗಳ ಕಾವ್ಯಗಳು ತಿಳಿಸಿಕೊಡುತ್ತವೆ. ಹೀಗೆ ಕನ್ನಡದ ಕಾವ್ಯಗಳು ಕೇವಲ ಮನರಂಜನೆ ಮಾತ್ರವಾಗಿರದೆ ಒಂದು ಪ್ರಯೋಜನವಾಗಿದೆ ಎಂದು ಕವಿಯು ತಿಳಿಸಿದ್ದಾರೆ. ಕನ್ನಡದಲ್ಲಿ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಬಂದು ಹೇಳುತ್ತೇನೆ ಎಂಬುದು ಬಹಳ ಕಷ್ಟದ ಕೆಲಸ. ಅಂದರೆ ಇಲ್ಲಿ ಕವಿಯು ಕೃತಿಚೌರ್ಯವನ್ನು ತಿಳಿಸಿದ್ದಾನೆ. ಬೇರೆಯವರ ಮಾತುಗಳನ್ನು ಪುನಃ ಬಳಕೆ ಮಾಡುವುದರಿಂದ ಗುಹೆಯಲ್ಲಿನ ಮಾರ್ದನಿಯಂತೆ ಅರ್ಥಹೀನವಾದ ವಚನ ಇದ್ದ ಹಾಗೆ ಎಂದು.
ಕವಿ ಇಲ್ಲಿ ಪದಗಳ ಮರುಬಳಕೆಯ ಅರ್ಥವನ್ನು ತಿಳಿಸಿಕೊಟ್ಟಿದ್ದಾರೆ. ವ್ಯಕ್ತಿಯು ಮಾತನ್ನು ಅರಿತವನಾಗಿರಬೇಕು. ಯಾವುದಾದರೂ ವಿಷಯದ ಬಗ್ಗೆ ಬೇರೆಯವರಿಗೆ ತನ್ನಲ್ಲಿನ ಅಭಿಪ್ರಾಯವನ್ನು ಹಂಚಿಕೊಳ್ಳಲು ಬಲ್ಲವನಾಗಿರಬೇಕು. ಆಗ ತಾನೇ ಅಥ ಅಥವಾ ಒಳ್ಳೆಯ ಮಾತುಗಾರನಾಗಲು ಸಾಧ್ಯ. ಇದರಲ್ಲಿಯೇ ಹಿಡಿದ ಅರ್ಥವನ್ನಡಗಿಸಿ ಹೇಳುವವನೇ ಚತುರ ಜಾಣ ಎಂದು ಕವಿ ತಿಳಿಸಿದ್ದಾರೆ. ಒಬ್ಬ ನಿಜವಾದ ಕವಿಯು ಛಂದಸ್ಸಿನಲ್ಲಿ ತನ್ನ ಕಾವ್ಯವನ್ನು ರಚಿಸಬಲ್ಲವನಾಗಿರಬೇಕು. ಎಲ್ಲರಿಗಿಂತ ಜಾಣ ಎಂದರೆ ಯಾರು ಯಾವುದೇ ತಡೆಯಿಲ್ಲದೆ ಕಾವ್ಯದ ಲಕ್ಷಣಗಳನ್ನು ಅಳವಡಿಸಿಕೊಂಡು ಕಾವ್ಯ ರಚಿಸಬಲ್ಲರೋ ಅವರೇ ಮಹಾನ್ ಕವಿ ಅಥವಾ ನಿಪುಣ ಬುದ್ಧಿವಂತ ಎಂದು ವಿವರಿಸಿದ್ದಾರೆ. ಇನ್ನು ಕೊನೆಯದಾದ ಪದ್ಯದಲ್ಲಿ ಜಗತ್ತಿನ ಮನುಜರಲ್ಲಿ ಜಗತ್ತಿನ ಮನುಷ್ಯರಲ್ಲಿ ಮಾತು ಅರಿತವರು ಕೆಲವರು, ಮಾತನ್ನು ಅರಿತವರು ನೀತಿ ಅರಿತವರಾಗಿರಬೇಕು. ಕಾವ್ಯದ ನೀತಿ, ಕಾವ್ಯದ ಆಖರ ಅಥವಾ ಕವಿತಾ ನೀತಿ ತಿಳಿದವನು ಮಾತ್ರ ಕವಿಯಾಗಲು ಸಾಧ್ಯ, ಕವಿ ಆಗಲು ಸಾಧ್ಯ ಎಂದು ಇಲ್ಲಿ ಹೇಳಿದ್ದಾರೆ. ಆಗ ಮಾತ್ರ ಆತ ಪರಮಕವಿ ಶ್ರೇಷ್ಠ ಎನಿಸಬಲ್ಲ ಎಂಬ ಮಾತನ್ನು ಇಲ್ಲಿ ಕವಿರಾಜ ಮಾರ್ಗಕಾರನಾದ ಶ್ರೀ ವಿಜಯನು ತಿಳಿಸಿದ್ದಾನೆ.